ಎಲ್ಲರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಇವತ್ತು ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ನೀವು ಪ್ರತಿನಿತ್ಯ ಕುಡಿಯೋ ಹಾಲಿನ ಬಗ್ಗೆ. ವೀಕ್ಷಕರೇ, ಹಾಲು ಹಾರ್ಟ್ಗೆ ಸೇಫ್ ಅಲ್ವಾ? ಕೊಲೆಸ್ಟ್ರಾಲ್ ಹೆಚ್ಚಾಗತ್ತಾ? ಹಾಲು ಒಳ್ಳೇದಾ ಕೆಟ್ಟದಾ? ಈ ಬಗ್ಗೆ ಆರೋಗ್ಯ ತಜ್ಞರು ಏನ್ ಹೇಳ್ತಾರೆ ನೋಡೋಣ ಈ ವಿಡಿಯೋದಲ್ಲಿ. ವೀಕ್ಷಕರೇ, ಹಾಲು ಒಳ್ಳೇದಾ ಕೆಟ್ಟದಾ? ಕೊಲೆಸ್ಟ್ರಾಲ್ ಹೆಚ್ಚಾಗಿರೋರು, ಹಾರ್ಟ್ನ ಸಮಸ್ಯೆ ಇರೋರು ಹಾಲು ಕುಡಿಬೇಕಾ ಬೇಡವಾ ಅನ್ನೋದು ತುಂಬಾ ಜನರ ಪ್ರಶ್ನೆ. ಅಂದಹಾಗೆ ವೀಕ್ಷಕರೇ, ಹಾಲನ್ನ ಒಂದು ಕಂಪ್ಲೀಟ್ ಡಯಟ್ ಫುಡ್ ಅಂತ ಹೇಳಲಾಗುತ್ತೆ. ಇದರಲ್ಲಿ ವಿಟಮಿನ್ಸ್ ಇರುತ್ತೆ, ಪ್ರೋಟೀನ್ಸ್ ಇರುತ್ತೆ, ಕಾರ್ಬೋಹೈಡ್ರೇಟ್ಸ್ ಇರುತ್ತೆ, ಫ್ಯಾಟ್ಸ್ ಇರುತ್ತೆ, ಮಿನರಲ್ಸ್ ಎಲ್ಲವೂ ಕೂಡ ಸಿಗುತ್ತೆ. ಆದರೆ ಕೊಲೆಸ್ಟ್ರಾಲ್ ವಿಚಾರಕ್ಕೆ ಇಲ್ಲ ಹಾರ್ಟ್ ಸಮಸ್ಯೆ ವಿಚಾರಕ್ಕೆ ಬಂದರೆ ಒಂದು ಡೌಟ್ ಬರುತ್ತೆ. ಅದು ಏನಪ್ಪಾ ಅಂದರೆ ಹಾಲನ್ನ ಸೇವಿಸಬೇಕಾ ಬೇಡವಾ ಅನ್ನೋದು. ಇವತ್ತಿನ ಈ ವಿಡಿಯೋದಲ್ಲಿ ಇದರ ಬಗ್ಗೆ ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ಹಾರ್ಟ್ ಹೆಲ್ತ್ಗೆ ಹಾಲು ಒಳ್ಳೇದಾ ಕೆಟ್ಟದಾ ಅನ್ನೋದು ಒಂದು ಗೊಂದಲದ ಮ್ಯಾಟರ್ ಆಗ್ಬಿಟ್ಟಿದೆ. ಇನ್ಫ್ಯಾಕ್ಟ್ ಇದರ ಮೇಲೆ ಕೆಲ ರಿಸರ್ಚ್ ಕೂಡ ನಡೆದಿದೆ. ಈ ರಿಸರ್ಚ್ನಲ್ಲೂ ಕೂಡ ಒಂದು ಸರಿಯಾದ ಕ್ಲಾರಿಟಿ ಸಿಕ್ಕಿಲ್ಲ. ಕೆಲವೊಂದು ರಿಸರ್ಚ್ಗಳು ಹಾಲನ್ನ ಹಾರ್ಟ್ ಫ್ರೆಂಡ್ಲಿ ಅಂತ ಹೇಳಿದ್ರೆ, ಇನ್ನೂ ಕೆಲವೊಂದು ರಿಸರ್ಚ್ಗಳು ಇದನ್ನ ಕುಡಿದ್ರೆ ಕೊಲೆಸ್ಟ್ರಾಲ್ ಹೆಚ್ಚಾಗತ್ತೆ ಅಂತ ಹೇಳುತ್ತೆ. ಆದರೆ ನಾವು ಮೆಜಾರಿಟಿ ನೋಡೋದಾದ್ರೆ ಈ ಹಾಲಿನಲ್ಲಿರುವಂತಹ ಫ್ಯಾಟ್ ನಿಮ್ಮ ಬಾಡಿಯಲ್ಲಿ LDL cholesterol ಅನ್ನ ಹೆಚ್ಚು ಮಾಡುತ್ತೆ. ಇದು ನಿಮ್ಮ ಹಾರ್ಟ್ ಹೆಲ್ತ್ಗೆ ಒಳ್ಳೇದಲ್ಲ. ನೋ ಡೌಟ್ ಹಾಲಿನಲ್ಲಿ ಒಳ್ಳೆ ಪೋಷಕಾಂಶಗಳು ಸಿಗತ್ತೆ, ತುಂಬಾನೇ ಪೋಷಕಾಂಶಗಳು ಸಿಗತ್ತೆ, ತುಂಬಾ ನ್ಯೂಟ್ರಿಯೆಂಟ್ಸ್ ಸಿಗತ್ತೆ. ಆದ್ರೆ ಇದರಲ್ಲಿರುವಂತಹ ಎರಡು ಅಂಶಗಳು ನಿಮ್ಮ ಹಾರ್ಟ್ ಹೆಲ್ತ್ಗೆ ಒಳ್ಳೇದಲ್ಲ, ಕೊಲೆಸ್ಟ್ರಾಲ್ಗೂ ಒಳ್ಳೇದಲ್ಲ. ಅದು ಯಾವುದು ಅಂದ್ರೆ, ಮೊದಲನೇದು ಸ್ಯಾಚುರೇಟೆಡ್ ಫ್ಯಾಟ್, ಎರಡನೇದು ರೂಮಿನೆಂಟ್ ಟ್ರಾನ್ಸ್ ಫ್ಯಾಟ್. ಇವು ನಮ್ಮ ದೇಹದ ಒಳಗೆ LDL ಅನ್ನ ಹೆಚ್ಚು ಮಾಡುವ ಕೆಲಸ ಮಾಡುತ್ತೆ. LDL ಅಂದ್ರೆ ಬ್ಯಾಡ್ ಕೊಲೆಸ್ಟ್ರಾಲ್. ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದ್ರೆ ಏನೆಲ್ಲ ಸಮಸ್ಯೆ ಆಗುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತು. ಹೀಗಾಗಿ ನಿಮ್ಗೇನಾದ್ರೂ ಕೊಲೆಸ್ಟ್ರಾಲ್ ಜಾಸ್ತಿ ಇದೆ ಅಂದ್ರೆ ಅಥವಾ ಹಾರ್ಟ್ಗೆ ಸಂಬಂಧಪಟ್ಟಂತಹ ಸಮಸ್ಯೆ ಇದೆ ಅಂತ ಅಂದ್ರೆ ನೀವು ಹಾಲನ್ನ ಆದಷ್ಟು ಅವಾಯ್ಡ್ ಮಾಡುವುದು ತುಂಬಾನೇ ಒಳ್ಳೇದು. ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದು ತುಂಬಾನೇ ಬೆಸ್ಟ್. ಹಾಗಾದ್ರೆ ಏನ್ ಮಾಡಬೇಕು? ಹಾಲನ್ನ ಕುಡಿಲೇಬಾರ್ದ? ಒಂದ್ ಕೆಲಸ ಮಾಡ್ಬೋದು, ಫುಲ್ ಕ್ರೀಮ್ ಹಾಲಿನ ಬದಲಿಗೆ ಕೆನೆ ತೆಗೆದ ಹಾಲನ್ನ ಸೇವಿಸ್ಬೋದು. ಕೆನೆ ಇರುವಂತಹ ಹಾಲನ್ನ ಕುಡಿಯೋದಕ್ಕೆ ಹೋಗಬೇಡಿ. ಚೆನ್ನಾಗಿ ಹಾಲನ್ನ ಬಿಸಿ ಮಾಡಿ ಕೆನೆ ಬರುತ್ತೆ, ಆ ಕೆನೆ ತೆಗೆದ ಹಾಲನ್ನ ನೀವು ಕುಡಿಬಹುದು. ಆಗ ನಿಮ್ಮ ಹೆಲ್ತ್ಗೆ ಅಷ್ಟು ಡ್ಯಾಮೇಜ್ ಆಗೋದಿಲ್ಲ. ಹಾಗಾದ್ರೆ ನಿಮಗೆ ಕೊಲೆಸ್ಟ್ರಾಲ್ ಜಾಸ್ತಿ ಇದೆ, ನೀವು ದಿನಕ್ಕೆ ಎಷ್ಟು ಹಾಲನ್ನ ಕುಡಿಬಹುದು? ಆಸ್ಟ್ರೇಲಿಯನ್ ಹಾರ್ಟ್ ಫೌಂಡೇಶನ್ ಪ್ರಕಾರ 1ರಿಂದ 2 ಕಪ್ನಷ್ಟು ಹಾಲನ್ನ ಕುಡಿಬಹುದು. ಆದರೆ ನೀವು ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದು ತುಂಬಾ ತುಂಬಾನೇ ಒಳ್ಳೆಯದು. ಇದನ್ನ ಮರಿಬೇಡಿ. ವೀಕ್ಷಕರೇ, ಹಾಲು ಒಳ್ಳೆದಾ ಕೆಟ್ಟದಾ, ಕೊಲೆಸ್ಟ್ರಾಲ್ ಇರೋರು, ಹಾರ್ಟ್ ಸಮಸ್ಯೆ ಇರೋರು ಹಾಲು ಕುಡಿಬೋದಾ ಕುಡಿಬಾರ್ದಾ ಅನ್ನೋ ನಿಮ್ಮ ಗೊಂದಲಕ್ಕೆ ಈಗ ನಿಮಗೆ ಉತ್ತರ ಸಿಕ್ಕಿರುತ್ತೆ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಇದೇ ರೀತಿಯಾಗಿರಲಿ. ನಮಸ್ಕಾರ.